Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಗದಗದಲ್ಲಿ ಒಂದು ಮದುವೆಗೆ ಹೋಗ್ತಿದ್ವಿ. ಸೊ ನಮ್ಮ ಹಸ್ಬೆಂಡ್ ಕೊಲೀಗ್ಸ್ ಅಕ್ಕಂದು ಮದುವೆ. ನಾವು ಬ್ಯಾಂಗ್ಳೂರಿಂದ ಹೊರಟಿದ್ದು. ಬ್ಯಾಂಗ್ಳೂರಿಂದ ಗದಗ ಡಿಸ್ಟೆನ್ಸ್ ತುಂಬ ಅಂದರೆ ತುಂಬ ಇದೆ. Five around five hundred kilometre ಆಗುತ್ತೆ. ಸೊ ರೋಡ್ ಕೂಡ ತುಂಬ ಚೆನ್ನಾಗಿತ್ತು. ಏನು ಕುಲ್ಕು ಆ ಥರ ಏನಿರಲಿಲ್ಲ. ಸೊ ಮ ಬಾಡಿ ಪೈನ್ ಏನೂ ಬಂದಿಲ್ಲ, ಆರಾಮಾಗಿ ಹೋದ್ವಿ. ನಾನು, ಹಸ್ಬೆಂಡ್, ಪಾಪು, ಹಾಗೆಯೇ ಹಸ್ಬೆಂಡ್ ಕೊಲೀಗ್ಸ್ ಒಂದು ತ್ರೀ ಮೆಂಬರ್ಸ್ ಇದ್ದರು, ಹೋಗಿದ್ವಿ. ಸೊ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿಕೊಂಡೇ ಹೋದ್ವಿ. ನಾವು ಬ್ಯಾಂಗ್ಳೂರಿಂದ ಹೊರಟಿದ್ದು. ಬ್ಯಾಂಗ್ಳೂರಲ್ಲಿ ನಾವು ಟ್ವೆಲ್ ಓ ಕ್ಲಾಕ್ಗೆ ಬಿಟ್ಟಿದ್ದು ಮಿಡ್ ನೈಟ್. ನಾವಲ್ಲಿಗೆ ರೀಚ್ ಆಗಿದ್ದು ಗದಗಾಗೆ ಮಾರ್ನಿಂಗ್ ಫೈವ್ ಥರ್ಟಿ ಆಗಿತ್ತು. ಗದಗ ಅಂತೂ ತುಂಬ ಅಂದರೆ ತುಂಬ ಚಳಿ. ಮಾರ್ನಿಂಗ್ ಟೈಮ್ ಚಳಿ, ಆಫ್ಟರ್ನೂನ್ ಅಂತೂ ತುಂಬ ಬಿಸಿಲು. ನಾವು ಫೈವ್ ತರ್ಟಿಗೆ ಹೋದ್ವು ಅಲ್ವಾ, ಸೊ ತುಂಬ ಅಂದರೆ ತುಂಬ ಶಿವರಿಂಗ್ ಅಂತೂ ಆಗ್ತಿತ್ತು. ಮತ್ತು ನೋಡಿ, ನಾವು ರೀಚ್ ಆಗ್ತಾ ಇದ್ದೀವಿ, ರೀಚ್ ಆದ್ವಿ. ಸೊ ಅಲ್ಲಂತೂ ನೋಡಿ ಯಾವುದೇ ಕೂಡ ಯಾವುದೇ ಮನೆ ಕೂಡ ಇರಲಿಲ್ಲ. ಚೌಟ್ರಿ, ಬರೀ ಒಂದು ಚೌಟ್ರಿ ಬಿಟ್ಟರೆ ಯಾವ ಮನೆಯೂ ಇರಲಿಲ್ಲ ಅಕ್ಕಪಕ್ಕದಲ್ಲಿ. ಎಲ್ಲ ಡ್ರೈ ಡ್ರೈ ಭೂಮಿ ಥರ ಇತ್ತು. ಅಲ್ಲಿ ನೀರಿಗೆ ಪ್ರಾಬ್ಲಮ್ ಅಂತ ಏನೋ ಅನಿಸುತ್ತೆ. ಸೊ ಎಲ್ಲ ಡ್ರೈ ಭೂಮಿನೇ ಇದ್ದಿದ್ದು. ಹಾಗೆಯೇ ಮನೆಗಳು ಕೂಡ ಅಷ್ಟೇ ಇಂಪ್ರೂವ್ಮೆಂಟೇ ಇಲ್ಲ ಅಂತ ಅನಿಸುತ್ತೆ. ಸೊ ಜಾಸ್ತಿ ಆರ್ ಸಿ ಸಿ ಮನೆಗಳೇ ಕಮ್ಮಿ. ಹಾಗೆಯೇ ನೋಡಿ, ಚೌಟ್ರಿನೂ ತುಂಬ ಚೆನ್ನಾಗಿತ್ತು. ಆದ್ರೇ ಒಂದು ಚೌಟ್ರಿ ಬಿಟ್ಟರೆ ಯಾವುದೂ ಮನೆಯೇ ಇರಲಿಲ್ಲ. ಹಾಗೆಯೇ ನಾವೆಲ್ಲ ಫ್ರೆಶ್ ಅಪ್ ಆಗಿ ಟಿಫನ್ಗೆ ಹೋದ್ವಿ. ಟಿಫನ್ ಏನು ಮಾಡಿದರು ಅಂದರೆ ಉಪ್ಪಿಟ್ಟು ಮತ್ತು ಪುರಿ ಒಗ್ಗರಣೆ ಥರ ಮಾಡಿದರು. ಸೊ ಅದೆಲ್ಲ ತಿಂದ್ಕೊಂಡು ಮತ್ತೆ ನೋಡಿ ಅಲ್ಲಿ ಜೋಳದ ರೊಟ್ಟಿ ಒತ್ತುತ್ತಿದ್ದರು. ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ಹೆಂಗಸ್ರುಗಳೇ ಎಲ್ಲ ಜೋಳದ ರೊಟ್ಟಿ ಒತ್ತಿ ಫುಲ್ಲು ಅವರೇ ಎಲ್ಲ ಅಡುಗೆ ಮಾಡಿದ್ದು. ಮಾರ್ನಿಂಗ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಡುಗೆ ಕೂಡ. ಹಾಗೆಯೇ ನೋಡಿ, ಇದು ರಿಸೆಪ್ಷನ್. ಇಲ್ಲೇ ಒಂಥರ ಸಂಪ್ರದಾಯ. ಇಲ್ಲಿ ಯಾವ ಥರ ಅಂತ ಹೇಳಿದ್ರೆ ಸಂಪ್ರದಾಯ, ಹುಡುಗಿ ಅಪ್ಪ ಅಮ್ಮನೇ ಬಂದಿರಲಿಲ್ಲ, ರಿಸೆಪ್ಷನ್ಗೆ ಬಂದಿದ್ದು. ಸೊ ಹಾಗೆಯೇ ನೋಡಿ, ನಾವು ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಲಂಚ್ಗೆ ಹೋದ್ವಿ. ಸೊ ಲಂಚು ಜೋಳದ ರೊಟ್ಟಿ, ಚಟ್ನಿ ಪುಡಿ, ಮೊಸರು. ಹಾಗೆಯೇ ಲಂಚ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಅದನ್ನು ಮುಗಿಸ್ಕೊಂಡು ನಾವು ಟೆಂಪಲ್ ಬಂದ್ವಿ. ಟೆಂಪಲ್ ಅಲ್ಲೇ ಇರೋದು, ಲಕ್ಷ್ಮೀಶ್ವರ ಅಂತ, ಅದು ತಾಲೂಕಲ್ವಾ, ಸೊ ಅಲ್ಲೇ ಇರೋದು. ನೋಡಿ, ಟೆಂಪಲ್ ಅಂತೂ ತುಂಬ ಚೆನ್ನಾಗಿತ್ತು. ಇದು ಸಣ್ಣ ಸಣ್ಣದಾಗಿಯೇ ಕೆತ್ತನೆ ಮಾಡಿದ್ದಾರೆ. ಕೆತ್ತನೆ ಮಾಡಿರೋರ್ಗಂತೂ ಒಂದು ದೊಡ್ಡ ಸಲಾಮ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಹಳೆ ಕಾಲದ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ ಅಂತ. ಇದು ಗದಗ ಡಿಸ್ಟಿಕ್ ಲಕ್ಷ್ಮೀಶ್ವರ ತಾಲೂಕಲ್ಲಿ ಬರುತ್ತೆ. ಚೌಟ್ರಿ ಕೂಡ ಇದ್ದಿದ್ದು ಲಕ್ಷ್ಮೀಶ್ವರದಲ್ಲೇ.
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ನೀವು ಕೂಡ ವಿಸಿಟ್ ಮಾಡಿ. ಹಾಗೆಯೇ ಯಾರೆಲ್ಲ ಗದಗಗೆ ಹೋಗಿದ್ರಿ ಅಂತ ಕಮೆಂಟ್ ಮಾಡಿ. ನೋಡಿ, ನಾವು ಈವ್ನಿಂಗ್ ಟೈಮ್ ಹೋಗಿದ್ದು, ಯಾವ ಥರ ಕಾಣಿಸ್ತಿದೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನನ್ನ ಮಗ ಕೇಳಬೇಕಾ, ಅವನಿಗೆ ಫ್ರೀಡಮಾಗಿ ಬಿಟ್ಬಿಟ್ಟಿದ್ವಿ, ಓಡಾಡಿಕೊಂಡು ಆಟ ಆಡ್ಕೊಂಡಿದ್ದ. ಅವನಿಗೆ ಟೆಂಪಲ್ ಅಂದ್ರೇ ಇಷ್ಟ. ನೋಡಿ ಯಾವ ಥರ ಕೈ ಮುಕ್ಕೊಂಡು ಆಟ ಆಡ್ಕೊಂಡಿದ್ದ. ನೋಡಿ ಟೆಂಪಲ್ ಯಾವ ಥರ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿತ್ತು ಟೆಂಪಲ್. ಹಾಗೆಯೇ ದೊಡ್ಡದಾಗಿ ಕೂಡ ಇದೆ ಟೆಂಪಲ್. ನೋಡಿ ಮತ್ತು ಎಷ್ಟು ಚೆನ್ನಾಗಿದೆ. ಆ ಕಡೆ ಈ ಕಡೆ ಬರೀ ಹೊಲ ಗದ್ದೆಗಳೇ ಇದೆ. ಮತ್ತು ನಾವು ಅದನ್ನು ಮುಗಿಸ್ಕೊಂಡು ಬಸವೇಶ್ವರ ಮಠ ಅಂತ ಇದೆ, ಸೊ ಮಠಕ್ಕೆ ಹೋದ್ವಿ. ಮಠ ಕೂಡ ತುಂಬ ಅಟ್ರಾಕ್ಟಾಗಿ ಕಾಣಿಸ್ತಾ ಇತ್ತು. ಈ ಥರ ಒಂದು ಸ್ಟ್ಯಾಚ್ಯೂಗಳೇ ಒಂದು ಅಟ್ರಾಕ್ಟಾಗಿ ಕಾಣಿಸ್ತಾ ಇತ್ತು. ಮತ್ತು ಅಲ್ಲಿ ಏನಂತ ಹೇಳಿದ್ರೆ ಜಾಸ್ತಿ ಲಿಂಗಗಳು, ತುಂಬ ಅಂದರೆ ತುಂಬ ಲಿಂಗಗಳು. ಕೋಟಿಲಿಂಗೇಶ್ವರದಲ್ಲಿ ಯಾವ ಥರ ಲಿಂಗಗಳಿರುತ್ತೆ, ಸೊ ಇದೇ ಅದೇ ಥರ ಇಲ್ಲಿ ತುಂಬ ಲಿಂಗಗಳು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಲಿಂಗಾಯತಸ್ ಜಾಸ್ತಿ ಅಲ್ಲ, ಸೊ ಅದಕ್ಕೇ ತುಂಬ ಲಿಂಗಗಳಿತ್ತು. ನೋಡಿ ಮಠ ಕೂಡ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಲಿಂಗ ಇತ್ತು ಅಂತ ಹೇಳಿದ್ರೆ ಅಷ್ಟು ಲಿಂಗ, ತುಂಬ ಚೆನ್ನಾಗಿತ್ತು. ತುಂಬ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗಡೆ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋ ನೀವೇ ಫಸ್ಟ್ ನೋಡ್ಬೋದು. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye bye. Love you all.